ನಾನು ಮೊದಲ ಕತೆ ಬರೆದಾಗ 13 ವರ್ಷ.
ಓಕೆ.
ಸೊ ಅಷ್ಟು ವರ್ಷಗಳ ಓದು ಮತ್ತು ಬರಹದ ಒಂದು ಪಯಣದ ಆತ್ಮಕಥೆ ಇದು.
ನಾನು ಕತೆ ಬರಿಬೋದಾ? ಕಥೆಯಲ್ಲಿ ಏನಿರಬೇಕು? ಬೇರೆ ಬೇರೆ ಶೈಲಿಯ ಕಥೆಗಳನ್ನು ಒಬ್ಬನೇ ಕತೆಗಾರ ಬರಿಬೋದಾ? ಬ್ಯೂಟಿಫುಲ್ ಪ್ರಶ್ನೆ. ಹುಟ್ಟಿದ ಕತೆ ಮತ್ತು ಕಟ್ಟಿದ ಕತೆ, ಈ ಎರಡರ ಮಧ್ಯೆ ವ್ಯತ್ಯಾಸ ಏನು? ಹೇಗೆ ಶುರು ಮಾಡಬೇಕು ಒಬ್ಬ ಹೊಸ ಕತೆಗಾರ ಕತೆ ಬರೆಯೋದನ್ನು?
So if you write around 1,000 words a day,
ಒಂದು ಕಥೆ ಅಂತ ಹುಟ್ಟೋದು ಯಾವಾಗ ಮತ್ತು ಅದು ಪೂರ್ಣಗೊಳ್ಳೋದು ಯಾವಾಗ?
ಒಂದು ಕತೆ ಹುಟ್ಟೋದು ಎರಡೇ ಸಂದರ್ಭದಲ್ಲಿ.
ಒಂದು ಕತೆ ಹೇಳಿ ಸರ್ ನಮಗೆ, ಸಣ್ಣ ಕತೆ ಯಾವುದಾದ್ರು. hosa pustaka. ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books. ನಮಸ್ಕಾರ ಎಲ್ಲರಿಗೂ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ hosa pustaka ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ಹೊಸ ಪುಸ್ತಕದಲ್ಲಿ ಒಂದು ಅದ್ಭುತವಾದ ಹೊಸ ಪುಸ್ತಕ, ಬಹುಶಃ ನಾನು ಇತ್ತೀಚಿನ ವರ್ಷಗಳಲ್ಲಿ ಓದಿರುವಂಥ ಒಂದು ಭಾಳ ಬ್ಯೂಟಿಫುಲ್ ಆಗಿರುವಂಥ, ಅರ್ಥಪೂರ್ಣವಾದಂಥ, ತುಂಬ ಯೂಸ್ಫುಲ್ ಆದಂಥ ಪುಸ್ತಕ ಅದು ಇದುವೇ ಕಥೆಗಾರನ ಕೈಪಿಡಿ, kathegarara kaipidi. ಬರೆದವರು ನಮ್ಮ ಜೋಗಿಯವರು. ಬನ್ನಿ ಹಾಗಾದರೆ ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತಿಸ್ತಾ ಈ ಪುಸ್ತಕದ ಲೇಖಕ ಜೋಗಿಯವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ, welcome to the show sir.
ನಮಸ್ಕಾರ sir. Thank you, thank you sir.
Thank you sir. <laughs> So <clears throat> sir, ನಾನು ಫಸ್ಟ್ ಆಫ್ ಆಲ್ ನಾನು ಭಾಳ ಇಷ್ಟ ಆಯ್ತು ನನಗೆ. ನಾನು ಎಲ್ಲವನ್ನೂ ಓದ್ಕೊಂಡು ಬಂದೆ, ಆಲ್ಮೋಸ್ಟ್ ಒಂದು 70% ಓದಿದ್ದೀನಿ. ಈ ಕಡೆ ಕಥೆಗಳನ್ನೂ ಕೂಡ ಓದ್ಕೊಂಡು ಬಂದಿದ್ದೀನಿ. ಭಾಳ ಚೆನ್ನಾಗಿದೆ ಸರ್ ಇದು, it's beautiful. ನನ್ನ ಪ್ರಕಾರ ಪ್ರತಿಯೊಬ್ಬ ಕಥೆಗಾರರ ಆಗ ಬಯಸುವವರೆಗೂ ಮತ್ತು ಕಥೆಯನ್ನು ಓದುವವರೆಗೂ ಎಲ್ರಿಗೂ ಇಬ್ಬರೂ ಓದಲೇಬೇಕಾದ ಪುಸ್ತಕ ಅನಿಸುತ್ತೆ. ಆಮೇಲೆ ನನಗೆ ಓದ್ತಾ ಓದ್ತಾ ಅನಿಸಿದ್ದೇನೆಂದರೆ ಇದು ಸಿನಿಮಾದವರು ಕೂಡ ಓದಲೇಬೇಕಾದ ಪುಸ್ತಕ. ಸಿನಿಮಾ ನಿರ್ದೇಶಕರು, ಕಥೆಗಾರರು, ಸಿನಿಮಾ ಚಿತ್ರಕಥೆ ಬರೆಯುವಂಥವ್ರು, ಯಾಕಂದರೆ ಅವ್ರಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಸಾಕಷ್ಟು ಟಿಪ್ಸ್ಗಳು ಇದರಲ್ಲಿದೆ ಅಂತ ನನಗನ್ಸುತ್ತೆ.
Okay,
So thank you for giving this sir. So ಹೇಗೆ ಶುರು ಆಯ್ತು ಸರ್ ಈ ಜರ್ನಿ? ಹೆಂಗೆ ಯಾಕೆ ಬರಿಬೇಕು ಅನಿಸ್ತು ನಿಮಗೆ?
ಇದು ಆ್ಯಕ್ಚುಲಿ ಏನಂದರೆ ನಾನು ಕತೆ ಬಗ್ಗೆ ಕತೆ ಬರೀತಿದ್ದೆ, ಕತೆ ಬರಿತೀನಿ, ಒಂದು ಕತೆ ಹುಟ್ಟುತ್ತೆ. ಬಟ್ ಬೇರೆಯವರಿಗೆ ಆ ಕತೆ ಹೆಂಗೆ ಹುಟ್ಟುತ್ತೆ ಅಂತ ನನಗೆ ಭಾಳ ಆಸಕ್ತಿ ಇತ್ತು. ನೀವು ನನ್ನಲ್ಲಿ ಹುಟ್ಟಿದ ಒಂದು ಕತೆ ನಿಮ್ಮಲ್ಲಿ ಹೆಂಗೆ ಹುಟ್ಬೋದು, ಅಥವಾ ನನ್ನಲ್ಲಿ ಒಂದು ಕತೆ ಆಗಿದ್ದು ನಿಮ್ಮಲ್ಲಿ ಯಾಕೆ ಕತೆ ಆಗಲ್ಲ, ಅಥವಾ ನಿಮಗೆ ಕತೆ ಅನಿಸಿದ್ದು ನನಗೆ ಯಾಕೆ ಆಗಲ್ಲ, ಅಥವಾ ನಾನು ಬರೆದಂಥ ಕಥೆಯನ್ನು ಯಾವುದೋ ದೇಶದಲ್ಲಿ ಕೂತ್ಕೊಂಡು ಬರೆಯುವಂಥ ವ್ಯಕ್ತಿ ಅದನ್ನು ಹೇಗೆ ಯೋಚನೆ ಮಾಡ್ತಾನೆ.
ಕರೆಕ್ಟ್. ಹ್ಞೂ ಹ್ಞೂ
ನನಗೆ ಪ್ರತಿ ಕತೆಗಾರರ ಆತ್ಮ ಚರಿತ್ರೆ ಓದ್ತಾ ಇದ್ದೆ, ಅವನ ಪ್ರಾಸೆಸ್ ಓದ್ತಾ ಇದ್ದೆ. ನನಗೆ ಭಾಳ ಒಂದು ಸಣ್ಣ ಆ ಒಂದು ವಯಸ್ಸಲ್ಲಿ ಈಗ ಪ್ರತಿಯೊಬ್ಬರಿಗೂ ಆ ಹುಚ್ಚಿರುತ್ತೆ. ಒಬ್ಬ ಆ್ಯಕ್ಟ್ರ್ ಆಗೋವನಿಗೆ ರಾಜ್ಕುಮಾರ್ ಎಷ್ಟನೇ ವರ್ಷದಲ್ಲಿ ಆ್ಯಕ್ಟ್ರ್ ಆದರೆ ಫಸ್ಟು ಅಂದರೆ, ನಾನು ಕತೆ ಬರೆಯುವಾಗ ಫಸ್ಟು ನನ್ನ ಮೆಚ್ಚಿನ ಕತೆಗಾರರು ಯಾವ ವಯಸ್ಸಲ್ಲಿ ಬರೆಯೋಕ್ಕೆ ಶುರು ಮಾಡಿದರು ಅಂತ. ಆಗ ಅನಂತಮೂರ್ತಿ ಬರೆಯೋಕ್ಕೆ ಶುರು ಮಾಡಿದಾಗ ಅವರಿಗೆ 18 ವರ್ಷ, ನನಗಿನ್ನು 16, ಇನ್ನು 2 ವರ್ಷ ಟೈಮ್ ಇದೆ.
ಓಕೆ
ಹೀಗೆ ಅವರು ಯಾವಾಗ ಬರೀತಿದ್ರು, ಎಷ್ಟೊತ್ತಿಗೆ ಬರೀತಿದ್ರು, ಹೇಗೆ ಬರೀತಿದ್ರು, ಒಂದು ಕ್ಯಾರೆಕ್ಟ್ರ್ ಸಿಕ್ಕಿರೋದನ್ನ ಹೆಂಗೆ ಕತೆ ಮಾಡ್ತಿದ್ರು, ಈ ಪ್ರಾಸೆಸ್ಸನ್ನು ನಾನು ಓದ್ತಾ ಇದ್ದೆ, ಬರೆದಿಡ್ತಾ ಇದ್ದೆ. ಸೊ ಅದರದ್ದೇ ಒಂದಷ್ಟು ಬುಕ್ಸ್ ಇದೆ, ಅಂದರೆ ಡೈರೀಸ್ ಇದೆ ನನ್ನ ಹತ್ರ.
ಓಕೆ ಓಕೆ ಹಾಂ ಹಾಂ
ನಾನು ಪ್ರತಿಯೊಬ್ಬ ಕತೆಗಾರರನ್ನು ಇಂಟರ್ವ್ಯೂ ಮಾಡಿದಾಗಲೂ ಅವನ ಹತ್ರ ಕೇಳ್ತೀನಿ ನಾನು, ಹೇಗೆ ಬರೀತಿ ಕತೆ ನೀನು, ನಿನ್ನಲ್ಲಿ ಕತೆ ಹೆಂಗೆ ಹುಟ್ಟುತ್ತೆ ಅಂದರೆ ಮೊದಲೇ ಇಡೀ ಕತೆ ನಿನ್ನಲ್ಲಿರುತ್ತಾ ಅಥವಾ ಬರೀತಾ ಬರೀತಾ ಕತೆ ಆಗ್ತಾ ಹೋಗುತ್ತಾ?
ಓಕೆ.
ಈ ಥರದ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಆ ಕತೆಗಳ ಜರ್ನಿ, ನಾನು ಓದಿದ ಕತೆಗಳ ಜರ್ನಿ, ಬರೆದ ಕತೆಗಳ ಜರ್ನಿ, ಕತೆಗಾರರ ಜೊತೆ ಕಳೆದ ಸಮಯದ ಒಂದು ಜರ್ನಿ, ಇದೊಂದು ಪ್ರಯಾಣ ನಂದು. ಈಗ 58 ವರ್ಷ ನನಗೆ. ನಾನು ಮೊದಲ ಕತೆ ಬರೆದಾಗ 13 ವರ್ಷ.
ಓಕೆ.
ಸೊ ಅಷ್ಟು ವರ್ಷಗಳ ಓದು ಮತ್ತು ಬರಹದ ಒಂದು ಪಯಣದ ಆತ್ಮಕಥೆ ಇದು.
ವಂಡರ್ಫುಲ್. <laughs> ಸೊ ಇದು 448 ಪೇಜ್ ಇದೆ. ಆದರೆ ಯೂಶ್ವಲಿ ಸರ್ ನನಗೆ ಈ ಇತ್ತೀಚೆಗೆ ಶುರುವಾಗಿರುವಂಥ ಭಯ ಏನಂದರೆ, ದೊಡ್ಡ ಪುಸ್ತಕಗಳು ನೋಡಿದ್ರೆ ಭಯ ಆಗ್ಬಿಡುತ್ತೆ. ಚಿಕ್ಕ ಪುಸ್ತಕಗಳು ನೋಡಿದ್ರೆ 100-150 ಪುಸ್ತಕ ನೋಡಿ ಪೇಜ್ಗಳು ನೋಡಿದರೆ, ಬಟ್ ಈ ಪುಸ್ತಕ ದೇವರಾಣೆ ನಂಗೆ ಭಯ ಆಗಲಿಲ್ಲ. ನನಗಿದು ಎಷ್ಟು ಓದಿಸ್ಕೊಂಡು ಹೋಗುತ್ತೆ ಅಂತಂದರೆ ನಿಮ್ಮ ಜೊತೆ ಮಾತಾಡ್ದಂಗೆ ಅನ್ಸುತ್ತೆ ನನಗೆ ಇದನ್ನು ಓದ್ತಾ ಇದ್ದರೆ. I am speaking to ಏನೋ, ಆಮೇಲೆ ನಿಮ್ಮ ಜೊತೆ ಮಾತಾಡೋದಂದರೆ ಅದೊಂದು ಒಳ್ಳೆಯ ಅನುಭವ. ಅದ್ರ ಜೊತೆಗೆ ನನಗೆ ಇಡೀ ಜಗತ್ತಿನ ಕಥೆಗಾರರ ಜೊತೆಗೆ ಮಾತಾಡ್ದಂಗೆ, ಅವ್ರ ಕಥೆಗಳನ್ನ ಓದ್ದಂಗೆ, ಇಲ್ಲಿ ಕಥೆಗಳ ಬಗ್ಗೆ ಬರೆದಿದ್ರಿ ಮತ್ತು ಕಥೆಗಳನ್ನು ಕೂಡ ಕೊಟ್ಟಿದ್ದೀರಾ ನೀವು. ಅಂದರೆ ಒಂದಷ್ಟು ಪ್ರಾತಿನಿಧಿಕ ಕಥೆಗಳನ್ನ, ಅಂದರೆ ಒಳ್ಳೆ ಕಥೆಗಳಂದ್ರೆ ಹೇಗೆ, ತಂತ್ರ ಅಂದರೆ ಏನು ಕಥೆನಲ್ಲಿ, ಸಂವಿಧಾನ, ಸಂರಚನೆ, ಈ ಎಲ್ಲ ವಿಚಾರಗಳನ್ನ ಉದಾಹರಣೆ ಸಮೇತ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀನಿ, ಹೌದು.
ಸೊ ಹೀಗಾಗಿ ನಾನು ಸುಮ್ಮನೆ ಆಮೇಲೆ ಇದನ್ನು ಪಬ್ಲಿಷ್ ಮಾಡಿದವರು Savanna publications. So that is very important. ಸಾವಣ್ಣವರು ಇತ್ತೀಚೆಗೆ ಒಳ್ಳೆ ಪುಸ್ತಕಗಳನ್ನ, ಅಂದರೆ ಅರ್ಥಪೂರ್ಣವಾದ ಮತ್ತು ಪ್ರಯೋಗಶೀಲವಾದ ಪುಸ್ತಕಗಳನ್ನ ಮತ್ತು ನಮ್ಮ ಜನಸಾಮಾನ್ಯರಿಗೆ ಯೂಸ್ ಆಗುವಂಥ ಪುಸ್ತಕಗಳು, ಅಂದರೆ ಯಾವುದೋ ಒಂದು ದೃಷ್ಟಿಯಿಂದ ನಮಗೆ ಅದು ನಮ್ಮ ಬದುಕನ್ನು ಸಮೃದ್ಧಗೊಳಿಸೋಕ್ಕೆ ಏನು ಬೇಕು ಅದನ್ನು ಅವ್ರು ಯೋಚನೆ ಮಾಡ್ತಿರ್ತಾರೆ. ಕೆಲವೊಂದು ಪುಸ್ತಕಗಳನ್ನ ಓದಿದಾಗ ಏನೋ ಒಂದು ಹೊಸದೇನೋ ನಾವು ಕಲ್ಕೋತೀವಿ. ನನಗೆ ಭಾಳ ಸಲ ಅನಿಸುತ್ತೆ, ನಮ್ಗೆ ಯಾಕೆ ನಮ್ಗೆ 18 ವರ್ಷದಲ್ಲಿ 20 ವರ್ಷದಲ್ಲಿ ಕೆಲವೊಂದು ಪುಸ್ತಕಗಳು ಸಿಕ್ಕೇ ಇಲ್ಲ ನಮಗೆ ಅನಿಸುತ್ತೆ. ಸೊ ಆ ಥರ ಪುಸ್ತಕಗಳು ಬರ್ತಾ ಇದೆ ಸಾವಣ್ಣ ಪಬ್ಲಿಕೇಶನಿಂದ. ನೋಡಿ, ಸುಮ್ಮನೆ ನಾನು ನಿಮಗೆ ಹೇಳ್ತೀನಿ ಇದರಲ್ಲಿ ಏನೆಲ್ಲಿದೆ ಅಂತ, ಅಥವಾ ನಾನು ಹಿಂದೆ ಒಂದಷ್ಟು ಪ್ರಶ್ನೆಗಳು ಹಾಕಿದರೆ ಅದನ್ನು ನಿಮಗೆ ಕೊಡ್ತೀನಿ. ಕತೆ ಅಂದ್ರೇನು? ನಾನು ಕತೆ ಬರಿಬೋದಾ? ಕಥೆಯಲ್ಲಿ ಏನಿರಬೇಕು? ಬೇರೆ ಬೇರೆ ಶೈಲಿಯ ಕಥೆಗಳನ್ನು ಒಬ್ಬನೇ ಕತೆಗಾರ ಬರಿಬೋದಾ? ಬ್ಯೂಟಿಫುಲ್ ಪ್ರಶ್ನೆ. ಹುಟ್ಟಿದ ಕತೆ ಮತ್ತು ಕಟ್ಟಿದ ಕತೆ, ಈ ಎರಡರ ಮಧ್ಯೆ ವ್ಯತ್ಯಾಸ ಏನು? ಕಥೆಯಲ್ಲಿ ಕತೆಗಾರ ಒಂದು ಪಾತ್ರ ಆಗಿರ್ತಾನ ಅಥವಾ ಇಲ್ವಾ? ಕತೆಗಾರರು ಬರೆಯುವ ಕಥೆಗಳೆಲ್ಲ ಸುಳ್ಳ ನಿಜವಾ ಅಂತ ಪ್ರಶ್ನೆ. ಕಥೆಗಳನ್ನು ಓದೋದು ಹೇಗೆ? ಸಣ್ಣ ಕತೆ ಅಂದರೆ ಅದು ಎಷ್ಟು ಸಣ್ಣದಿರಬೇಕು? ಕಥೆಗೂ ಕಾದಂಬರಿಗೂ ನೀಳುಗತೆಗೂ ವ್ಯತ್ಯಾಸ ಏನು? ನಾನು ಬರೆಯುವ ಕಥೆಯನ್ನು ಮತ್ತೊಬ್ಬರು ಓದಬಹುದಾ? ಕತೆ ಚೆನ್ನಾಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗೋದು ಹೇಗೆ? ಈ ಥರ ಸುಮಾರು ಪ್ರಶ್ನೆಗಳನ್ನಿಟ್ಕೊಂಡು ಜೋಗಿಯವರು ಬರೆದಿದ್ದಾರೆ. ಇನ್ನು ನಾವು ಒಳನೋಟ ಸುಮ್ಮನೆ ಪರಿವಿಡಿ ನೋಡಿದರೆ ಅದರಲ್ಲೊಂದಷ್ಟು ಕಾಣುತ್ತೆ ನೋಡಿ. ಕತೆ ಹೇಗೆ ಬರೀತೀಯ ನೀನು? ಯಾಕೆ ಬರೀತೀಯ ಕಥೆನ? ಕಥೆಯತ್ತ ತೆರಳೋ ಮುನ್ನ ಕತೆಗೊಂದು ಕಥೆ, ಕಥೆ ಅಂದ್ರೇನು? ಕಥೆಯ ಬೀಜ, ಕತೆಗಾರನಿಗೆ ಇರಲೇಬೇಕಾದ ನಂಬಿಕೆ, ಕತೆ ಶುರು ಮಾಡೋದು ಹೇಗೆ, ಕತೆಗೊಂದು ಸಿದ್ಧತೆ, ಅಲ್ಪೈನ್ ವಿಚ್ಛೇದನ ರಾಬರ್ಟ್ ಕಾರ್, ಕಥೆಯಲ್ಲಿ ಏನಿರಬೇಕು, ಕಥೆಯ ಅಂತರಂಗ, ಪಾತ್ರ ಅಪಾತ್ರ, ಪಾತ್ರದ ಸೂತ್ರ, ಹೀಗೆ ಸುಮಾರು ಲೇಖನಗಳು ಇವೆ. ಕತೆ ಮಾತುಕತೆ, ನಾನು ಹೇಳುವುದು ನನ್ನ ಕಥೆಯಲ್ಲ, ಕತೆಗೊಂದು ಪ್ರವೇಶಿಕೆ ಬೇಕೆ, ಕತೆ ಕತೆ ಕಾರಣ, ಸೊ ನನ್ನ ಕತೆಗೊಂದು ಹೆಸರು ಕೊಡಿ, ಈ ಥರ ಸುಮಾರಿದೆ. ಅದರ ಜೊತೆಗೆ ಇಲ್ಲೊಂದಷ್ಟು ಕಥೆಗಳನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ವಿವೇಕ್ ಶಾನ್ಬಾಗ್, ಅಬ್ದುಲ್ ರಶೀದ್, ಎಸ್ ಸುರೇಂದ್ರನಾಥ್, ಕಾವ್ಯ ಕಡ್ಮೆ, ಆಮೇಲೆ ಪೂರ್ಣಿಮಾ ಮಾಳಿಗಿಮನಿ, ದಿವಾಕರ್ ಅವರು, ಎಸ್ ದಿವಾಕರ್, ಅಮರೇಶ್ ನುಗುಡೋಣಿ, ಸಚಿನ್ ತೀರ್ಥಹಳ್ಳಿ, ಜಯಂತ್ ಕಾಕಿಣಿ, ಗೋಪಾಲಕೃಷ್ಣ ಕುಂಟಿನಿ, ಕೆ ಸತ್ಯನಾರಾಯಣ, ಜೋಗಿ ಅವ್ರದ್ದೇ ಒಂದು ಕಥೆ ಇದೆ, ಕೆಂಪು ಗಿಣಿ ಅಂತ ವಸುಧೇಂದ್ರ ಅವ್ರ ಕಥೆ ಇದೆ. ಹೀಗೆ ಇದು ಒಂದು ಭಾಳ ರಿಸೋರ್ಸ್ಫುಲ್ ಆದ ಪುಸ್ತಕ ಅಂತ ನನಗನ್ಸುತ್ತೆ. ಖಂಡಿತ ಇದನ್ನು ತೊಗೊಂಡು ನೀವು ಖಂಡಿತ ನಿಮ್ಮ ರ್ಯಾಕಲ್ಲಿ ಇರಲೇಬೇಕಾದಂಥ ಪುಸ್ತಕ. ನೀವು ಮಾತ್ರ ಓದೋದಲ್ಲ, ನಿಮ್ಮ ಮಕ್ಕಳು ಏನು ಓದೋಕ್ಕೆ ಶುರು ಮಾಡಿರ್ತಾರಲ್ಲ ಅಂಥವ್ರಿಗೂ ಕೂಡ ಕೊಟ್ಟರೆ ಅವರು ಓದು ಇನ್ನಷ್ಟು ಅರ್ಥಪೂರ್ಣ ಆಗುತ್ತೆ ಮತ್ತು ಅವರು ಅವ್ರ ಅರ್ಥ ಮಾಡ್ಕೊಳ್ಳೋ ಪ್ರೊಸೆಸ್ ಇನ್ನೂ ಈಸಿ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ thanks again Jogi ಅವರೇ. ಒಂದು ಕತೆ ಹೇಳಿ ಸರ್ ನಮಗೆ, ಸಣ್ಣ ಕತೆ ಯಾವುದಾದ್ರು.
ಕತೆ ಹೇಳೋದಂದರೆ ನೀವು ಈ ಸಡನ್ನಾಗಿ ಕೇಳಿದರೆ ನೂರಾರು ಕತೆಗಳು ನುಗ್ಗಿ ಬರ್ತವೆ.
ಓಕೆ.
ಬಟ್ ಒಂದು ಕತೆ ಹೇಳ್ತೀನಿ, ಕತೆಗೆ ಸಂಬಂಧಪಟ್ಟಿದ್ದು.
ಓಕೆ.
ಸರ್, ಈ ಪಾರ್ವತಿಯ ತಂದೆ ದಕ್ಷ ಯಜ್ಞ ಮಾಡ್ತಾನೆ. ಅದಕ್ಕೆ ಪಾರ್ವತಿನ ಕರೆಯಲ್ಲ, ಶಿವನನ್ನು ಕರೆಯಲ್ಲ, ಮಗ ಅಂದರೆ ಮಗಳು ಮತ್ತು ಅಳಿಯನ ಕರೆಯಲ್ಲ.
ಶಿವನ ಕರೆಯಲ್ಲ, ಹಾಂ
ಸೊ ಪಾರ್ವತಿ ಎಲ್ಲರೂ ಹೋಗೋದು ನೋಡಿ ತಾನು ಹೋಗ್ಬೇಕು ಅಂತ ಹೋಗ್ತಾಳೆ. ಅಲ್ಲಿ ಅವಳಿಗೆ ಅವಮಾನ ಆಗುತ್ತೆ. ಅವಳು ಅಗ್ನಿಕುಂಡಕ್ಕೆ ಬಿದ್ದು ಅಗ್ನಿ ಪ್ರವೇಶ ಮಾಡ್ತಾಳೆ.
ಹೌದು.
ಶಿವನಿಗೆ ಗೊತ್ತಾಗುತ್ತೆ, ಅವನು ಬರ್ತಾನೆ. ಬಂದು ತನ್ನ ಒಂದು ತಲೆ ಕೂದಲನ್ನು ಕಿತ್ತು ನೆಲಕ್ಕೆ ಎಸೆದು ವೀರಭದ್ರನನ್ನು ಸೃಷ್ಟಿ ಮಾಡ್ತಾರೆ. ವೀರಭದ್ರನಿಗೆ ಹೇಳಿ ಅವನನ್ನು ಸಾಯಿಸಿಬಿಡು ಅಂತ,
ಯಾರಿಗೆ ಸಾಯಿಸ್ಬಿಡು ಅಂತ?
ಮಾವನನ್ನು ಸಾಯಿಸಿಬಿಡು ಅಂತೇಳಿ ಒಂದು ಆಜ್ಞೆ ಕೊಟ್ಟು ಒಂದು ಪಾತ್ರವನ್ನು ಸೃಷ್ಟಿ ಮಾಡಿ ಆಜ್ಞೆ ಕೊಡ್ತಾನೆ.
ದಕ್ಷ ಬ್ರಹ್ಮನನ್ನು. ಹ್ಞೂ ಹ್ಞೂ
ವೀರಭದ್ರ ಅದು ಹೋಗಿ ಅವನ ಕೆಲಸ ಮುಗಿಸ್ತಾನೆ. ವೀರಭದ್ರ ಶಿವನ ಆಜ್ಞೆಯನ್ನು ತಗೊಂಡು ತನ್ನ ಕೆಲಸ ಮುಗಿಸ್ಬಿಡ್ತಾನೆ. ಆ ಕೆಲಸ ಮುಗಿಸಿದ ಮೇಲೆ ಆ ವೀರಭದ್ರ ಏನಾಗ್ತಾನೆ ಅಂತ, ಅವನ ಲೈಫಲ್ಲಿ ಇರೋದೇ ಒಂದು ಕೆಲಸ, ಕೊಟ್ಟರೋದು ಬೇರೆ ಕೆಲಸನೇ ಇಲ್ಲ.
ಓಕೆ.
ಇದು ಒಂದು ಕತೆ.
ಓಕೆ.
ಕತೆಗಾರನಾಗಿ ನನಗೇನು ಮುಖ್ಯ ಆಗತ್ತಂದರೆ, ನಾನೊಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದ ಮೇಲೆ ಅದಕ್ಕೊಂದು ಪರ್ಪಸ್ ಕೊಟ್ಟಿರ್ತೀನಿ.
ಕರೆಕ್ಟು.
ಆ ಪರ್ಪಸ್ ಮುಗಿದ ಮೇಲೆ ಆ ಕ್ಯಾರೆಕ್ಟರ್ ಏನಾಗುತ್ತೆ ಅಂತ,
ಹೌದು
ಅದು ಏನು ಮಾಡ್ಬೇಕು ಆ ಕ್ಯಾರೆಕ್ಟ್ರು ಅಂತ. ಈಗ ಒಂದು ಪ್ರೇಮಿಯನ್ನು ಸೃಷ್ಟಿ ಮಾಡಿದರೆ ಅವನ ಉದ್ದೇಶ ಒಂದು ಹುಡುಗಿಯನ್ನು ಪ್ರೇಮಿಸಿ ಮದುವೆ ಆಗೋದು.
ಹೌದು ಹೌದು. ಹಾಂ ಹಾಂ. ಮದುವೆ ಆಗೋದು.
ಆಮೇಲೆ he'll become like any other husband and wife.
Yes yes
ಆದರೆ ಕಥೆಯ ಮಜಾ ಏನಂದರೆ, ಆ ಪ್ರತಿಯೊಂದು ಪಾತ್ರ ಕೂಡ ನೀವು ಓದಿದಾಗ ಅದು ನೀವಾಗ್ಬಿಡ್ತೀರಿ. ಸೊ ಅಲ್ಲಿ ನೂರಾರು ಒಂದು ಪಾತ್ರ, ಯಶವಂತ ಚಿತ್ತಾಲರು ಬರೆದ ಒಂದು ಪಾತ್ರ ತಗೊಂಡ್ರೆ ಆ ಪಾತ್ರ ನಾನಾಗಿ ಇನ್ನೊಬ್ಬ ಓದುವನಾಗಿ ಹೀಗೆ ಈ ರಕ್ತ ಬೀಜಾಸುರನ ಥರ ಎಲ್ಲರ ಒಳಗೂ ಒಂದು ಪಾತ್ರಗಳಾಗಿ ಮತ್ತೆ ಹುಟ್ಟುತ್ತಾ ಹೋಗ್ತವೆ.
ಕರೆಕ್ಟ್.
ಆಮೇಲೆ ಕಾಲ ಕಾಲಕ್ಕೆ ಮತ್ತೆ ಹುಟ್ಟುತ್ತಾ ಹೋಗ್ತವೆ.
ಓಕೆ.
ಕಥೆನೂ ಹಾಗೆ ಅಂತ. ಈಗ ನನಗೆ ಯಾವುದೋ ಕಾಲದಲ್ಲಿ ನಾನು ಓದಿದ ಒಂದು ಚಂದಮಾಮದ ಕಥೆ ಇರುತ್ತೆ.
ಅಥವಾ ಭಾಳ ಇಂಟ್ರೆಸ್ಟಿಂಗ್ ಕತೆ ಅಂದರೆ ಬೇತಾಳ ಕತೆಗಳು ಅಂತಿರುತ್ತೆ, ವಿಕ್ರಮ್ ಬೇತಾಳ ಕತೆಗಳು.
ಹೌದು, ವಿಕ್ರಮ್ ಬೇತಾಳ ಕತೆಗಳು. ಹ್ಞೂ ಹ್ಞೂ
ಸೊ ಆ ಕತೆಗಳು ಆ ಕಾಲದಲ್ಲಿ ನಾವು ಓದಿದ್ದೀವಲ್ಲ, ಅದು ಈಗ ಮತ್ತೆ ಅದು ತಿರುಗಿ ತಿರುಗಿ ಹೊಸ ರೂಪದಲ್ಲಿ ಬಂದಿರುತ್ತೆ. ಅಥವಾ ತೆನಾಲಿರಾಮನ ಕತೆ ಇರ್ಬೋದು, ಈಸೋಪನ ಕತೆಗಳಿರ್ಬೋದು. ಒಂದು ಕಾಲದಲ್ಲಿ ಈ ಕತೆಗಳು ನಾವು ಬರೆಯೋ ಕತೆಗಳ ಥರ ಇರಲಿಲ್ಲ ಅಂತ. ಆ ಕತೆಗಳಿಗೆ ಒಂದು ಸಾರ್ವತ್ರಿಕತೆ ಇರ್ತಾಯಿತ್ತು.
ಓಕೆ.
ಆ ಕತೆ ಒಂದು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಅದು ನಮ್ಮನ್ನು ಅಂಥದ್ದು ಒಂಥರ ಸುಸಂಪನ್ನಗೊಳಿಸಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂದು ಭಾಳ ಸಿಂಪಲ್ ಕತೆ ಏನಂದರೆ, ಒಂದು ಕಾಡಲ್ಲಿ ಒಬ್ಬ ಹೋಗ್ತಾ ಇರ್ತಾನೆ. ಹೋಗ್ತಾ ಇದ್ದಾಗ ಒಂದು ಹುಲಿ ಪಂಜರದಲ್ಲಿರೋದು ನೋಡ್ತಾನೆ. ಆ ಪಾಪ ಪಂಜರದಲ್ಲಿ ಇದೆಯಲ್ಲ ಹುಲಿ ಅಂತೇಳಿ ಅದನ್ನು ಬಿಡುಗಡೆ ಮಾಡ್ತಾನೆ.
ಓಕೆ.
ಅದು ತಿನ್ನೋಕೆ ಬರುತ್ತೆ. ಅಯ್ಯೋ ನಾನು ರಕ್ಷಣೆ ಮಾಡಿದ್ದೀನಿ, ನಾನು ಯಾಕೆ ತಿಂತೀಯ ಅಂತ ಕೇಳ್ತಾನೆ. ಇಲ್ಲ ಇಲ್ಲ ಅದೆಲ್ಲ ಇಲ್ಲ ಅಂತ ತಿಂತೀನಿ ಅಂತ ಹೇಳ್ತಾನೆ. ಆಗ ಒಂದು ನರಿ ಬರುತ್ತೆ.
ಓಕೆ.
ನರಿ ಹತ್ರ ಹೇಳ್ತಾನೆ ರಕ್ಷಣೆ ಮಾಡು ಅಂತ. ನರಿ ನಾನು ಏನಾಯಿತು ಅಂತ ಕೇಳ್ತಾನೆ, ಹಿಂಗೆ ಹಿಂಗಾಯ್ತು ಅಂತ. So I want to see from the beginning ಅಂತ. ನೀ ಎಲ್ಲಿದ್ದೆ? ನಾನು ಒಳಗಿದ್ದೆ. ಹೇಗಿದ್ದೆ? ಒಳಗೋಗು, ಬಾಗಿಲಾಕಿ.
ಓಕೆ.
ಆಮೇಲೆ ಬಾಗಿಲು ತೆಗಿಯಲ್ಲ.
ಓಕೆ.
ಈ ಥರದ ಕತೆಗಳು, ತಂತ್ರದ ಕತೆಗಳು, ಪಂಚತಂತ್ರದಲ್ಲಿ ಬರುವಂಥ ಕತೆಗಳು.
Okay okay. ಹ್ಞೂ
ಅನಂತರ ಈಸೋಪನ ನೀತಿ ಕತೆಗಳಿರ್ಬೋದು. ಈ ಮೊಸಳೆ ಮತ್ತು ಕೋತಿ ಕತೆ ಇದೆಯಲ್ಲ, ಅದು ಕೋತಿ ತನ್ನ ಹೃದಯ ಮರದಲ್ಲಿಟ್ಟಿದೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋ ಕತೆಗಳು.
ಹೌದು. ಹ್ಞೂ
ಈ ಥರದ ಕತೆಗಳು ಓದ್ತಾ ಓದ್ತಾ ಬಂದು ಅದು ನಮ್ಮ ಜೀವನಕ್ಕೆ ಬರೋ ಹೊತ್ತಿಗೆ ಒಂದು ಹೋರಾಟದ ಕತೆ ಆಗಿಬಿಡುತ್ತೆ. ನನಗೆ ನಿಮಗೆ ಓದುವಾಗ ಕೋತಿ ಮಾತಾಡುತ್ತಾ ಅಥವಾ ಮೊಸಳೆ ಮಾತಾಡುತ್ತಾ ಇದೆಲ್ಲ ಪ್ರಶ್ನೆನೇ ಕೇಳ್ಕೊಳ್ಳಲ್ಲ.
ಹ್ಞೂ ಪ್ರಶ್ನೆ ಬರೋದೇ ಇಲ್ಲ ಅವೆಲ್ಲ.
ಯಾಕಂದರೆ ನಾವು ಎಲ್ಲ ಜೀವಗಳು ಒಂದೇ ಅಂತ ಅಂದ್ಕೊಂಡ್ಬಿಡ್ತೀವಿ ಅಂತ.
ಹ್ಞೂ
ಸೊ ಆ ಕತೆಗಳು ಬರ್ತಾ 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 ನಮಗೆ ಸ್ವಲ್ಪ ಪ್ರಜ್ಞೆ, ಅರಿವು ಮತ್ತು ನಮ್ಮ ಕತೆಗಳನ್ನು ಹೇಳ್ಕೊಬೋದು ಅಂತ ಹೇಳೋ ಒಂದು ಕಾಲ ಬಂತು. ನಾವು ಮೊದಲು ಕೇಳ್ತಿದ್ದದ್ದು ದೇವಾನು ದೇವತೆಗಳ ಕತೆಗಳು ಅಥವಾ ಜನಪದೀಯ ಕತೆಗಳು, ರಾಜರ ಕತೆಗಳು, ಅವ್ರದ್ದು ಮಾತ್ರ ಕತೆ ಅಂತಿತ್ತಲ್ಲ.
ಹೌದು. ಹ್ಞೂ ಹ್ಞೂ ಜನಸಾಮಾನ್ಯರ ಕತೆಗಳು, ಸಾಮಾಜಿಕ.
ಆಮೇಲೆ ನಮ್ಮ ಕತೆಗಳು ಬಂದವಲ್ಲ, ಜನಸಾಮಾನ್ಯರ ಕತೆಗಳು.
ಹ್ಞೂ
ಒಬ್ಬ ಅದು ಯಾವಾಗ ಅಂದರೆ ಈ ಸ್ವಾತಂತ್ರ್ಯ ಬಂದಾಗ ಸ್ವಾತಂತ್ರ್ಯ ಹೋರಾಟಗಾರರ ಕತೆಗಳು ಬಂದವು. ಆನಂತರ ಜನಸಾಮಾನ್ಯನೇ ಅಂದರೆ ದಿನದ ಬದುಕಿನಲ್ಲಿ ಬದುಕಲಿಕ್ಕೆ ಹೋರಾಡುತ್ತಿರುವ ಮನುಷ್ಯನ ಕಥೆಯೇ ಒಂದು ಬಂತು. ಮೋಚಿ ಅಂತ ಒಂದು ಕತೆ ಬರೆದ್ರು. ಒಬ್ಬ ಚಪ್ಪಲಿ ಹೊಲಿಯವನ ಕತೆ ಆಗಿತ್ತು, ಆಟೋ ಡ್ರೈವರ್ನ ಕತೆ ಬರುತ್ತೆ. ಹೀಗೆ ಪ್ರತಿಯೊಬ್ಬನೂ ಕೂಡ ಬದುಕುವುದಕ್ಕೆ ಹೋರಾಟ ಮಾಡ್ತಿರ್ತಾನೆ. ಅವನ ಹೋರಾಟ ಹೇಗಿರುತ್ತೆ, ಪ್ರತಿಯೊಬ್ಬನೂ ಅವಮಾನವನ್ನು ಮೀರೋದಕ್ಕೆ ನೋಡ್ತಿರ್ತಾನೆ. ಅವನ ಮೀರುವ ಕ್ರಮ ಹೇಗಿರುತ್ತೆ, ಪ್ರತಿಯೊಬ್ಬನು ಯಾವುದೋ ಒಂದು ಸಂಚಿಯಲ್ಲಿ ಸಿಕ್ಕಾಕೊಂಡಿದ್ದು ಹೊರಗಡೆ ಬರಬೇಕು, ಅವನು ಹೆಂಗೆ ಬರ್ತಾನೆ ಅಂತ ಹೇಳಿ ಪ್ರತಿಯೊಬ್ಬರ ಬದುಕಲ್ಲೂ ನಮ್ಮ ಬದುಕಿನ ಒಂದು ತುಣುಕನ್ನು ನೋಡ್ತಾ ಇರ್ತೀವಿ.
ಓಕೆ.
ಸೊ ಪ್ರತಿ ಕತೆ ಕೂಡ ನಮ್ಮ ಕನ್ನಡಿ ಅಂತ ಅನಿಸ್ತಾ ಇರುತ್ತೆ. ಹೀಗಾಗಿ ಈ ಕತೆ ಇದೆಯಲ್ಲ, ಅದು ನಾನು ಈಗ ಒಂದು ಕತೆ ಶುರು ಮಾಡಿದರೆ, ನಾನು ಸರ್ ಮನೆಯಿಂದ ಇಲ್ಲಿ ಬರೋ ಹೊತ್ತಿಗೆ ಸರ್ ಅಲ್ಲಿ ಅಶೋಕ ಪಿಲ್ಲರ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದರೆ ನೀವು ಮುಂದೆ ಏನು ಅಂತ ಹೇಳಕ್ಕೆ ಕೇಳಲಿಕ್ಕೆ ಶುರು ಮಾಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಇನ್ಸಿಡೆಂಟ್ ಆದ ತಕ್ಷಣ ಅಲ್ಲೊಂದು ಕತೆ ಹುಟ್ಟುಬಿಡುತ್ತೆ ಅಂತ.
ಹೌದು.
ಆ ಕತೆ ಅಲ್ಲಿ ಮುಗಿಯಲ್ಲ, ಒಂದು ಆಕ್ಸಿಡೆಂಟ್ ಆಗಿತ್ತು ಅಂತೇಳಿ. ಬಟ್ ನಾಳೆ ಅದನ್ನು ನೀವು ಪತ್ರಿಕೆಯಲ್ಲಿ ಓದ್ತೀರಿ, ಅಶೋಕ ಪಿಲ್ಲರ್ ಬಳಿ ಅಪಘಾತ, 2 ಸಾವು ಅಂತ. ಈ ಕತೆಗೆ ಒಂದು ಮುಂದುವರಿಕೆ ಸಿಗುತ್ತೆ. ಆನಂತರ ಅಲ್ಲೇ ಅವ್ರಿಗೇನಾಗಿರ್ಬೋದು, ಅವ್ರ ಮನೆಯಲ್ಲಿ ಯಾರಿರ್ಬೋದು, ಹಿಂಗೆ ಒಂದು ದೊಡ್ಡ ಜಗತ್ತು ನಮ್ಮ ಸುತ್ತಲಿರೋ ಜಗತ್ತೇ ಸುತ್ತ ಒಂದು ಓಪನ್ ಆಗ್ತಾ ಹೋಗುತ್ತೆ ಅಂತ.
ಎಸ್ ಎಸ್
ಇವತ್ತು ಕತೆಗಳು ಕಥಾ ಪುಸ್ತಕದಲ್ಲಿ ಮಾತ್ರ ಸಿಗಲ್ಲ. ನಾನು ಎಷ್ಟೋ ಸಲ ನೋಡಿದ್ದೀನಿ, ಎಷ್ಟೋ ಸಿನಿಮಾ ನಿರ್ದೇಶಕರು ಸರ್ ಪೇಪರಲ್ಲಿ ಒಂದು ಸುದ್ದಿ ಬಂದಿತ್ತು ಅಂತ ಕತೆ ಮಾಡಿದೆ ಅಂತ ಹೇಳ್ತಾರೆ.
ಹೌದು ಹೌದು
ಸೊ ಹೀಗಾಗಿ ಕತೆಯ ನೀವು ಪತ್ರಕರ್ತರಾಗಿದ್ದರಿಂದ ಇವತ್ತೇನು ಸ್ಟೋರಿ ಇದೆಯಪ್ಪ ಅಂತ ಕೇಳ್ತೀವಿ.
ಹೌದು
ಅಂದರೆ ಸ್ಟೋರಿ ಅಲ್ಲ ಅದು, ಅದು ವರದಿ.
ಹೌದು ಕರೆಕ್ಟ್.
ವರದಿಗೆ ಕೂಡ ಸ್ಟೋರಿನೇ ಅಂತ.
ಸ್ಟೋರಿ ಅಂತಾನೆ ಅನ್ನೋದು.
It tells a story.
ಹೌದು
ಆಮೇಲೆ TVಯಲ್ಲೂ ಕೂಡ ಪ್ರತಿಯೊಂದು ಕೂಡ ಸ್ಟೋರಿನೇ ಅದು.
ಹೌದು.
ಈಗ ಕಥೆಯ ವಿಸ್ತಾರ ಮತ್ತು ಕಥೆಯ ಜಗತ್ತು ಪೂರ್ತಿ ಬದಲಾಗೋಗಿದೆ.
ಓಕೆ.
ಹೀಗಾಗಿ ನಾನು ಈ ಪುಸ್ತಕ ಬರೆಯೋ ಹೊತ್ತಿಗೆ ನಮಗೆ ಇದು ಈಗ ಹೊಸದು. ಯಾಕಂದರೆ ಈ ಪಾಶ್ಚಾತ್ಯರಲ್ಲಿ ಆಗಲೇ ಆಗಿತ್ತದು,
ಸೊ ಇದ್ರ ಬಗ್ಗೆ ಈ ಥರದ ಪುಸ್ತಕಗಳು ಸಾಕಷ್ಟು ಬಂದಿದೆ, ಕಥೆ.
ಈ ಥರ ಪುಸ್ತಕಗಳು ಬಂದಿದೆ.
ಹ್ಞೂ ಹ್ಞೂ
ಅಲ್ಲ ಅಲ್ಲ, ಅವರಲ್ಲಿ ಮನುಷ್ಯನ ಕಥೆಯನ್ನು ಹೇಳಬೇಕು ಅಂತ ಆಗಲೇ ಬಂದುಬಿಟ್ಟಿತ್ತು ಅಂತ. ಒಂದು ಒಳ್ಳೆಯ ಸಾಲಿದೆ ಸರ್, ಟಾಲ್ಸ್ಟಾಯ್ ಹೇಳಿರೋದು. ಒಂದು ಕತೆ ಹುಟ್ಟೋದು ಎರಡೇ ಸಂದರ್ಭದಲ್ಲಿ. ಒಂದು ಯಾವಾಗ ಅಂದರೆ ಒಂದು ಊರಿಂದ ಒಬ್ಬ ಆಚೆ ಹೋದಾಗ ಅಥವಾ ಆ ಊರಿಗೆ ಒಬ್ಬ ಬಂದಾಗ ಅಂತ.
ಹ್ಞೂ ಆಗಂತಕ ಬಂದಾಗ. ಕರೆಕ್ಟ್
ಸೊ ಅಂದರೆ ಒಂದು ಪ್ರಯಾಣದಲ್ಲಿ ಒಂದು ಕತೆ ಇದೆ ಅಂತ.
ಕರೆಕ್ಟ್
ಒಬ್ಬ ಊರು ಬಿಟ್ಟು ಹೋಗಬೇಕು, ಅದಕ್ಕೊಂದು ಕಾರಣ ಇದೆ, ಒಂದು ಕತೆ ಇರುತ್ತೆ. ಅಥವಾ ಒಬ್ಬ ಊರಿಗೆ ಬರಬೇಕು, ಅಲ್ಲೊಂದು ಕತೆ ಇರುತ್ತೆ ಅಂತ.
ಕರೆಕ್ಟ್. ಹ್ಞೂ
ಸೊ ಈ ಥರದ ವರ್ಲ್ಡ್ ಅದು.
ನಾವು ರಾಮಾಯಣ ಮಹಾಭಾರತ ಕೂಡ ಇದನ್ನ ಅನ್ವಯಿಸ್ಬೋದು ಅನ್ಸುತ್ತೆ. ರಾಮ ಊರ್ ಬಿಟ್ಟು ಹೋದ, ಓಕೆ, ಪಾಂಡವರು ವನವಾಸ ಮುಗಿಸಿ ವಾಪಸ್ ಬಂದರು ಕೇಳಕ್ಕೆ ತಮ್ಮ ಹಕ್ಕನ್ನ, ಅಲ್ಲಿ ಕತೆ ಶುರು ಆಯ್ತು ಅಂತ ಅನ್ಸುತ್ತೆ.
ಹೌದೌದು, ಹೋದ, ವಾಪಸ್ ಬಂದರು. ಹೌದು,
ಸೊ ಹಾಗೆ ಆಮೇಲೆ ನಾವೆಲ್ಲರೂ ಕೂಡ ಊರ್ ಬಿಟ್ಟು ಬಂದವರೇ ಜೋಗಿಯವರು ಅಲ್ವಾ, ಇನ್ಕ್ಲೂಡಿಂಗ್ you and ವಲಸೆ ಬಂದು ಜಾಸ್ತಿ ಕತೆಗಳು.
ವಲಸೆ ಬಂದವರಲ್ಲೇ ಕತೆಗಳಿರೋದು ಅಂತ, ಜಾಸ್ತಿ ಕತೆಗಳು.
ಹೌದು ಹೌದು.
ಯಾಕಂದರೆ ಅಲ್ಲೊಂದು ಹೋರಾಟ ಇರುತ್ತಲ್ಲ.
ಹ್ಞೂ ಹ್ಞೂ
ರೀಮೇಡ್ ಇನ್ ಇಂಗ್ಲೆಂಡ್ ಅಂತ ಒಂದು ಬುಕ್ ಬರೆದಿದ್ದಾರೆ. ಅವನು ಆಫ್ರಿಕಾದಲ್ಲಿದ್ದು ಅಲ್ಲಿಂದ ಇಂಗ್ಲೆಂಡಿಗೆ ಬಂದು ಇಂಗ್ಲೆಂಡಲ್ಲಿ ಬದುಕು ಕಟ್ಟಿಕೊಂಡ ಕತೆ ಅದು. ಅದು ಇಡೀ ಇಂಗ್ಲೆಂಡಿಗೆ ಬಂದ ಎಲ್ಲ ಆಫ್ರಿಕನ್ರ ಕತೆ ಆಯ್ತದು.
ಓಕೆ ಓಕೆ.
ರೀಮೇಡ್ ಇನ್ ಇಂಗ್ಲೆಂಡ್ ಅಂತ ಭಾಳ ಸಣ್ಣ ಪುಸ್ತಕ ಅದು. ಅವನು ಬಂದು ಅಲ್ಲಿಯ ಏನು ವೀಸಾಕ್ಕೆ ಕ್ಯೂ ನಿಂತಿಂದ ಹಿಡಿದು ಅವನ ವೀಸಾ ಕ್ಯೂ ನಿಲ್ತಾನೆ, ಅವನ ತಿಂಡಿ ಬದಲಾಗುತ್ತೆ, ನೆಕ್ಸ್ಟ್ ಭಾಷೆ ಬದಲಾಗುತ್ತೆ, ಅವನ ವರ್ತನೆಗಳು ಬದಲಾಗ್ತವೆ, ಅವನ ಮನುಷ್ಯ ಪೂರ್ತಿ ಬದಲಾಗಿ ಹೋಗ್ತಾನೆ ಅಂತ.
ಹ್ಞೂ ಹ್ಞೂ
ತಾನು ಹುಟ್ಟಿದ ಜಾಗ, ಅಲ್ಲಿ ಕಲ್ತಿದ್ದು, ತನ್ನ ಏನು ಮೂಲರು ವ್ಯಕ್ತಿಗಳು ಏನೇನು ಮಾಡ್ತಿದ್ರು ಎಲ್ಲ ಬದಲಾಗಿ ಕೊನೆಗೆ ದೇವರು ಕೂಡ ಬದಲಾಗಿ ಹೋಗ್ತಾನೆ.
ಕರೆಕ್ಟ್.
ಸೊ ಇದೊಂದು ದುರಂತನೋ ಅಥವಾ ಒಂದು ಸಾಧನೆಯೋ ಗೊತ್ತಾಗಲ್ಲ ಅವರಿಗೆ.
ಹ್ಞೂ ಕರೆಕ್ಟ್.
ಸೊ ಇದು ಕತೆ.
Beautiful sir. So ನಾನು ಈ ಕಥೆನ ಓದ್ಬೇಕಾದ್ರೆ ನಂಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಂಡು ಮತ್ತು ಆ ಪ್ರಶ್ನೆಗಳಿಗೆ ಸಾಕಷ್ಟು ಅಲ್ಲೇ ಉತ್ತರಗಳು ಕೂಡ ಸಿಕ್ಕು. ಅಂದರೆ ಪ್ರಶ್ನೆಗಳನ್ನ ಹುಟ್ಟು ಹಾಕಿ ಅಲ್ಲಿ ಉತ್ತರಗಳನ್ನ ಕೂಡ ಕೊಟ್ಟಿದ್ರಿ ನೀವು ಸರ್. ನಾನು ಈ ಪುಸ್ತಕದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ಮತ್ತೊಂದು ಸಲ ಮಾತಾಡೋಕ್ಕಿಂತ ಮುಂಚೆ, ಈಗ ಭಾಳಷ್ಟು ಕಥೆಗಳು ನಾವು, ನನಗೆ ಗೊತ್ತಿಲ್ಲ, ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಇಮ್ಯುನಿಟಿ ಪವರ್ ಬೆಳೀತಾ ಹೋಗುತ್ತೆ ಅನ್ಸುತ್ತೆ. ಅಂದರೆ ನಮಗೆ ಸ್ಪಂದಿಸುವ ಒಂದು ಗುಣ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಸಣ್ಣವರಿದ್ದಾಗ ನಮಗೆ ಜಾಸ್ತಿ ಸ್ಪಂದನೆ ಜಾಸ್ತಿ ಇತ್ತಾ ನಾವು, ಅಥವಾ ಈ ಥರ ಈ ಕಥೆಗಳು ಚೇಂಜ್ ಆಗಿದೆಯಾ ಅನ್ನೋದು ಕೆಲವೊಂದು ಸಲ ನನಗೆ ಡೌಟ್ ಆಗುತ್ತೆ. ಸೊ ಹಾಗೆ ಕೆಲವೊಂದು ಕಥೆಗಳು ತಲ್ಲಣಗೊಳಿಸಿದ್ದು, ಕೆಲವೊಂದು ಕಥೆಗಳು ನಮಗೆ ನಿದ್ದೆ ಬರ್ದಂಗೆ ಮಾಡಿರುವಂಥ ಕಥೆಗಳಿವೆ ನಾವು ಓದ್ತಿರ್ಬೇಕಾದ್ರೆ. ಸರ್, ಆ ಥರದ್ದು ಯಾವ್ದು ಕಥೆ ನೀವು
ನೀವು ಅದು ಹೇಳಿದ್ರಲ್ಲ ವಯಸ್ಸಾಗ್ತಾ ಆಗ್ತಾ ಅಂದರೆ ನಾವು ಸ್ಪಾಂಜ್ ಥರ ಇರ್ತೀವಿ ಸರ್. ಸ್ಪಾಂಜ್ ಮೊದಲಿಗೆ ಜಾಸ್ತಿ ನೀರು ಹೀರ್ಕೊಳ್ಳುತ್ತೆ, ಸ್ವಲ್ಪ ಸ್ವಲ್ಪ ದಿನ ಆದರೆ ಗಟ್ಟಿಯಾಗಿ ಹೋಗುತ್ತೆ, ಜಾಸ್ತಿ ನೀರು ಹೀರ್ಕೊಳ್ಳಲ್ಲ.
ಹೀರ್ಕೊಳ್ಳುತ್ತೆ?
ನಮ್ಮ ಮನಸ್ಸು ಹಂಗೆ ಆಗುತ್ತೆ ಅನಿಸುತ್ತೆ ಎಷ್ಟೋ ಸಲ.
ಹೌದು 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 ಹೌದು
ಆದರೆ ಈ ನೆನಪಿರುವ ಕಥೆಗಳನ್ನು ತಗೊಂಡ್ರೆ ನನಗೆ ಬಹಳ ದಟ್ಟವಾಗಿ ನೆನಪಿರುವ ಕಥೆ ಯಾವುದಂದರೆ, ನಾನು ಓದಿದಂತಹ ನಿಗೂಢ ಮನುಷ್ಯರು ಅಂತ ಒಂದು ನೀಳ್ಗತೆ.
ಹೌದು, ನಾನು ಓದಿದ್ದೀನಿ, ಭಾಳ ಬ್ಯೂಟಿಫುಲ್ ಕಥೆ.
ಅದನ್ನು ನಾನು ನಮ್ಮೂರಲ್ಲಿ ಒಂದು ಮಳೆಗಾಲದ ದಿನ ಕಿಟಕಿ ಬದಿಯಲ್ಲಿ ಕೂತ್ಕೊಂಡು, ಆ ಮಿಂಚು ಹೊಡಿತಾ ಇರುತ್ತೆ, ಅಲ್ಲಿ ಕೂತ್ಕೊಂಡು ಚಿಮಣಿ ದೀಪದ ಬೆಳಕಲ್ಲಿ ಓದಿದ್ದ ಆ ಕಥೆಯನ್ನು. ಅದು ಹೇಗಿತ್ತಂದರೆ ಆ ಕಥೆಯಲ್ಲಿ ಬರುವ ಪರಿಸರ ಮತ್ತು ನಾನು ಓದ್ತಿರೋ ಪರಿಸರ ಒಂದೇ ಆಗಿಬಿಟ್ಟಿತ್ತು.
ಓಕೆ,
ಹೀಗಾಗಿ ಆ ಜಗನ್ನಾಥನ ಜೊತೆ ನಾನೇ ಕಾರಲ್ಲಿ ಹೋಗ್ತಾ ಇದ್ದೇನೆ ಅನ್ನಿಸ್ತಾ ಇತ್ತು.
ಹೌದು ಹೌದು.
ಅಂದರೆ ಆ ನಿಗೂಢ ಜಗತ್ತು ಇರುತ್ತಲ್ಲ, ಅದು ನಿಗೂಢ ಆಗಿರಲ್ಲ, ಅದನ್ನ ನಿಗೂಢ ಮಾಡೋದು ಲೇಖಕ. ಅದು ನಾವು ದಿನ ನಡ್ಕೊಂಡು ಹೋಗುವ ದಾರಿ, ಅದೇ ಮಲೆನಾಡು, ಅದೇ ಕಾಡು, ಅದೇ ರಸ್ತೆ, ಅದೇ ಇರುತ್ತೆ. ಬಟ್ ಅದನ್ನು ನಿಗೂಢ ಮಾಡಿ ನಮಗೆ ನಿನ್ನ ಜಗತ್ತು ಹಿಂಗೆ ಇಲ್ಲಪ್ಪ, ಅದು ಬಹಳ ನಿಗೂಢವಾಗಿದೆ, ನಿನಗೆ ಗೊತ್ತಿಲ್ಲದ ಸಂಗತಿಗಳು ಬಹಳ ಇಲ್ಲಿ ಇದೆ. ಅಲ್ಲಿ ಎತ್ತರದಲ್ಲಿ ಕಾಣುತ್ತಿರುವಂಥ ಉಗ್ರಗಿರಿ ಅಂತ ಹೇಳುವ ಬೆಟ್ಟ ಯಾವಾಗ ಬೇಕಾದ್ರೂ ಕುಸಿದಿರ್ಬೋದು, ಯಾವಾಗ ಬೇಕಾದ್ರೂ ಕುಸಿಬೋದು. ಹಿಂದೆ ಎಷ್ಟೋ ಸಲ ಕುಸಿದು ಅದರ ಹಿಂದೆ ಎಷ್ಟೋ ನಾಗರಿಕತೆಗಳು ನಾಶ ಆಗಿರ್ಬೋದು. ಸೊ ಈ ಥರದ ಒಂದು ಜಗತ್ತು ಕಟ್ಕೊಡ್ತಾ ಹೋಗ್ತಾರೆ ಅದರಲ್ಲಿ. ಸೊ ಅದು ನನಗೆ ಅಂದರೆ ನಮ್ಮ ಊರಿನಲ್ಲಿ ಕತೆಗಳನ್ನು ಹೆಕ್ಕಬೋದು ಅಂತ ಹೇಳ್ಕೊಟ್ಟಿದ್ದು. ಅದು ಯಾವುದೋ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬರ್ತಾಯಿತ್ತು, ಅದನ್ನು ಓದ್ತಾ ಇದ್ವಿ, ನಿಗೂಢ ಮನುಷ್ಯರು.
ಯಾವುದು? ನಿಗೂಢ ಮನುಷ್ಯರು. ಓಕೆ ಓಕೆ, ಹಾಂ,
ಅದನ್ನು ತುಷಾರದಲ್ಲಿ ಅಂತ ನನಗೆ ನೆನಪು.
ಹೌದು, ಇರ್ಬೋದು. ಹ್ಞೂ,
ಅದನ್ನು ಒಂದು 7-8 ಕಂತುಗಳಲ್ಲಿ ಬಂತು. ಆಗ ನಮಗೆ ಕತೆ ಅಂದರೆ ಆಗ ಇದ್ದ ಏಕೈಕ ಎಂಟರ್ಟೈನ್ಮೆಂಟ್ ಮಾಧ್ಯಮ ಅಂದರೆ ಕತೆಗಳು, ಬೇರೆ ಏನೂ ಇಲ್ಲ.
ಕಥೆಗಳೇ.
ಅಲ್ಲಿ ಒಂದೋ ರಾಮಾಯಣ ಮಹಾಭಾರತ ಕತೆಗಳನ್ನ ಕೇಳಬೇಕು, ಹರಿಕತೆ ದಾಸರು ಹೇಳೋದು, ಅಥವಾ ನಮ್ಮಲ್ಲಿ ತಾಳಮದ್ದಲೆಗಳಿದ್ದವು. ಅದು ಬಿಟ್ಬಿಟ್ರೆ ಈ ಸುಧಾ, ತರಂಗ, ತುಷಾರ, ಮಯೂರ ಈ ಥರದ ವಾರಪತ್ರಿಕೆಗಳು ಅಲ್ಲಿ ಬರ್ತಿದ್ದ, ಪ್ರಜಾಮತ ಅಂತ ಒಂದು ಬರ್ತಿತ್ತು, ಅಲ್ಲಿ ಬರ್ತಿದ್ದ ಕತೆಗಳು.
ಹೌದು ಹೌದು, ತುಂಬ ಹಿಂದೆ.
ಮತ್ತು ಭಾರತ ಭಾರತಿ ಪುಸ್ತಕ ಸಂಪದ ಅಂತ ಹೇಳುವ ಒಂದು ಸಣ್ಣ ಪುಸ್ತಕವನ್ನು ನಮ್ಮ ಶಾಲೆಯಲ್ಲಿ ಕೊಡ್ತಾಯಿದ್ರು. ಒಂದು ಶಾಲೆಯಲ್ಲಿ 50 ಬುಕ್ ಇರೋದು ಅದು. ನಾವು ಅದನ್ನು 50 ದಿವಸದಲ್ಲಿ ಓದಿ ಮುಗಿಸ್ತಾ ಇದ್ವಿ.
ಹ್ಞೂ,
ಆಮೇಲೆ ಮತ್ತೆ ಹುಡುಕಾಟ ಶುರು ಆಗ್ತಿತ್ತು, ಕತೆಗಳಲ್ಲಿ ಸಿಗ್ತವೆ ಅಂತ.
ಕರೆಕ್ಟ್, ಹೌದು.
ಏನಾಗಿತ್ತು, ಒಂದು ಕಾಲದಲ್ಲಿ ನಾವು 8ನೇ ಕ್ಲಾಸಲ್ಲಿದ್ದರೆ 8ನೇ ಕ್ಲಾಸಿನ ಪುಸ್ತಕದ ಎಲ್ಲ ಕತೆಗಳು ಓದಿ ಮುಗಿಸಿ 9ನೇ ಹುಡುಗ ಟೆಕ್ಸ್ಟ್ ಬುಕ್ ತೊಗೊಂಡು ಅಲ್ಲಿಯ ಕತೆ ಮುಗಿಸಿ SLC ತೊಗೊಂಡು ಹಿಂಗೆ ಓದ್ತಾ ಇದ್ವಿ ಕತೆಗಳು.
ಹೌದು
ಅಂದರೆ ಆ ಜಗತ್ತು ನಮ್ಮನ್ನು ಒಂಥರ ಇವತ್ತು ಕೂಡ ನೋಡಿ ಸರ್, ನೀವು ಎಂಥದೇ ತಲೆ ಬಿಸಿಲಿರ್ತೀರ, ಟೆನ್ಷನ್ಲಿರ್ತೀರ, ಯಾವುದೋ ಒಂದು TV ಮುಂದೆ ಕೂತು ಒಂದು ಮಲಯಾಳಿ ಸಿನಿಮಾ ಹಾಕ್ಬಿಟ್ರೆ ಅದರಲ್ಲಿ ತಲ್ಲೀನರಾಗಿ ಹೋಗ್ತೀರ.
ಹೌದು
ಅವನ ಆ ಕಥೆಯಲ್ಲಿ ಬರೋ ಪಾತ್ರದ ಪ್ರಾಬ್ಲಮ್ಮು ನಿಮ್ದಾಗ್ಬಿಡುತ್ತೆ ಆಗ.
ಹೌದು ಹೌದು ಹೌದು.
ನಿನ್ನೆ ಒಂದು ಸಣ್ಣ ಇಂಟ್ರೆಸ್ಟಿಂಗ್ ಆದ ಒಂದು ಅನೆಕ್ಡೋಟ್ ಓದಿದೆ ಸರ್. ನೀನು ಯಾರನ್ನು ಪ್ರೀತಿಸದೇ ಇರ್ಬೋದು, ಗಜಲ್ಗಳನ್ನು ಕೇಳ್ತಾ ಕೂತ್ರೆ ಒಂದು 12 ಮಂದಿಯನ್ನು ಪ್ರೀತಿಸಿ ಕೈ ಕೊಟ್ಟಷ್ಟು ದುಃಖ ಅನುಭವಿಸ್ತೀಯ ಅಂತ. ಅಂದರೆ ಆ ಗಜಲಲ್ಲಿ ಬರ್ತಾ ಹೋಗ್ತಲ್ಲ, ಅದೇ ಎಂಥ
ಅದಕ್ಕೆ ಹಾಂ, ಗುಲಾಮ್ ಅಲಿ. ಓಕೆ,
ಗುಲಾಮಲ್ಲಿದ್ದು ಆ ಗಜಲ್ ಕೇಳ್ತಾ ಇದ್ದರೆ ಅದೆಲ್ಲ ಎಲ್ಲ ಗಜಲ್ಗಳು ವಿರಹದ ಬಗ್ಗೆ ಇರ್ತವೆ. ಅಂದರೆ ಯಾವುದೋ ಹುಡುಗಿ ಬಿಟ್ಟು ಹೋಗಿದ್ದಾಳೆ, ಇವನು ದುಃಖದಲ್ಲಿದ್ದಾನೆ, ಕುಡಿತಾ ಇದ್ದಾನೆ. ಸೊ ಅದನ್ನು ಕೇಳ್ತಾ ಕೇಳ್ತಾ ನಾವೇ ನಮ್ಮನ್ನೇ ಒಂದು 10-15 ಜನ ಬಿಟ್ಟು ಹೋಗಿದ್ದಾರೆ, ಅಷ್ಟು ದುಃಖ ಅನುಭವಿಸ್ತೀವಿ ಅಂತ.
ಕರೆಕ್ಟ್.
ಈ ಕತೆಗಳ ಶಕ್ತಿಯೂ ಅಷ್ಟೇ ಸರ್. ಯಾವುದೋ ಒಂದು ಕತೆ ಓದ್ತಾ ಅದು ನಮ್ಮದೇ ಕತೆ ಆಗಿಬಿಟ್ಟು ನಾವೇ ಆ ಕಥಾ ಜಗತ್ತಲ್ಲಿ ಪ್ರಯಾಣ ಶುರು ಮಾಡಿ ಎನ್ ನರಸಿಂಹಯ್ಯನ ಪತ್ತೇದಾರಿ ಶುರು ಮಾಡಿಬಿಟ್ರೆ ನಾವೇ ಒಂದು ಪತ್ತೇದಾರರಾಗಿ ಒಂದು ಸ್ವಲ್ಪ ದೂರ ಹೋಗ್ತೀವಿ. ಆಮೇಲೆ ಅಲ್ಲಿ ಕೊಲೆಗಾರ ಒಳ್ಳೆಯವನಾಗಿ ನಾವು ಕೊಲೆಗಾರರಾಗ್ಬಿಡ್ತೀವಿ, ಹೆಂಗೆ ಅದು ತಪ್ಪಿಸ್ಕೋಬೋದು ಅಂತೇಳಿ.
ಹೌದು ಹೌದು.
ಸೊ ಹೀಗೆ ನಮ್ಮನ್ನು ಒಂದು ಜರ್ನಿ ಕರ್ಕೊಂಡು ಹೋಗ್ಬಿಡ್ತದೆ
ಬ್ಯೂಟಿಫುಲ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಈಗ ಕೊನೆಯದಾಗಿ ಒಂದಷ್ಟು ಪ್ರಶ್ನೆಗಳು, ಒಂದೆರಡು ಪ್ರಶ್ನೆಗಳಾದರೆ, ಈಗ ಹೊಸದಾಗಿ ಈಗ ಒಬ್ಬ ವ್ಯಕ್ತಿ 18-19 ವರ್ಷ, ಈಗ ನೀವು ಯಾವಾಗ ಶುರು ಮಾಡಿದ್ರೆ ಅದೇ ವಯಸ್ಸಿನ ಅಥವಾ ಸ್ವಲ್ಪ ದೊಡ್ಡವರು ಇರ್ಬೋದು, 30-32 ವರ್ಷ ಇರ್ಬೋದು, ಓದುವಂಥ ಶಕ್ತಿ ಇದೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ, ಆದರೆ ಬರಿಬೇಕು ಅಂದ್ಕೊಂಡಿದ್ರೆ ಬರೆಯೋಕ್ಕಾಗಲ್ಲ ಅಂತ ಅಂದ್ಕೊಳ್ಳಿ. ಅವ್ರು ಹೆಂಗೆ ಗುರ್ತಿಸ್ಕೊಳ್ಳೋದು ನಾನು ಕಥೆ ಬರಿಬಹುದಾ, ಹೇಗೆ ಶುರು ಮಾಡಬೇಕು ಒಬ್ಬ ಹೊಸ ಕತೆಗಾರ ಕತೆ ಬರೆಯೋದನ್ನು?
ಸರ್. ಈಗ ಭಾಳ ಸುಲಭ ಇದೆ. ಯಾಕಂದರೆ ನಾವಿದ್ದಾಗ ನಮ್ಮ ಕತೆ ಓದ್ತಾ ಇದ್ವಿ, ಹೆಂಗೆ ಬರಿಬೇಕು ಅಂತ ಹೇಳಿ ಹೇಳ್ಕೊಡೋರು ಯಾರು ಇರಲಿಲ್ಲ. ನಾವು ಅದನ್ನೇ ಓದಿ ಕಲಿಬೇಕಿತ್ತು, ಅಂದರೆ ಏಕಲವ್ಯ ಅಂತಾರೆ ಕಲಿಬೇಕಾಗಿತ್ತು. ಇವತ್ತು ಭಾಳ ಸುಲಭದ ಮಾರ್ಗ ಏನಂದರೆ, ನೀವೊಂದು ಕಥೆಯನ್ನು ಬರೆದು ಬಿಟ್ಟು ಫೇಸ್ಬುಕ್ಕಲ್ಲಿ ಬರಿಬೋದು ಅಥವಾ ವಾಟ್ಸಪ್ಪಲ್ಲಿ ಬರೆದು ಕಳಿಸ್ಕೊಡ್ಬೋದು. ನನಗೆ ಕಳಿಸ್ಕೊಟ್ರೆ ನಾನು ಎಷ್ಟೋ ಜನ ಕಳಿಸ್ಕೊಟ್ಟಿದ್ದಾರೆ, ನಾನು ಅದನ್ನ ಹಿಂಗೆ ಮಾಡ್ಬೋದು ಅಂತ ಹೇಳ್ತೀನಿ. ಹೀಗೆ ಬಹಳಷ್ಟು ಜನ ಈ ಕೆಲಸ ಮಾಡ್ತಿದ್ದಾರೆ.
ಓಕೆ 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 ಹಾಂ,
ಎರಡನೇದು ಭಾಳ ಸುಲಭವಾದ ಮಾರ್ಗ ಏನಂದರೆ, ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ಒಂದು ಸಿನಿಮಾ ನೋಡ್ತೀಯಲ್ಲ ನೀನು, ಸಿನಿಮಾ ನೋಡ್ತೀಯ, ಭಾಳ ಅದ್ಭುತವಾದ್ದು. ಮನೆಗೆ ಬಂದ ನಂತರ ಆ ಸಿನಿಮಾದ ಕಥೆನ ಒಂದು ಪುಟದಲ್ಲಿ ಬರೀ ಅಂತ. ಅದು ಬಹಳ ಸುಲಭವಾದ ಮಾರ್ಗ. ಆದರೆ ಕತೆ ಇದೆ ನನ್ನ ಹತ್ರ, ಬರೆಯೋದು ಹೆಂಗೆ ಅಂತ ಗೊತ್ತಿರಲ್ಲ.
ಓಕೆ ಓಕೆ,
ನಮ್ಮ ಬಳಿ ಒಂದು ಕತೆ ಇದ್ದಾಗ ಅದನ್ನ ಬರೆಯೋದು ಹೆಂಗೆ ಅಂತ ಗೊತ್ತಿರಲ್ಲ. ಸೊ ಒಂದು ಸಿನಿಮಾನ ನೋಡೋದು, ಅದ್ರ ಕಥೆನ ಬರೆದು ಬಿಡು, ಪ್ರಾಕ್ಟೀಸ್ ಇದು. ಅದು ಯಾರಿಗೂ ತೋರಿಸೋದಿಕ್ಕಲ್ಲ, ನನಗೆ ಬರೆಯೋಕ್ಕೆ ಬರುತ್ತಾ ಇಲ್ವೋ ಅಂತ. ಸೊ ಅದನ್ನು ಇನ್ನೊಬ್ಬನಿಗೆ ಗೆಳೆಯನಿಗೆ ಕೊಟ್ಟಾಗ ಆ ಸಿನಿಮಾ ಅವನು ನೋಡಿರ್ತಾನೆ, ಅಷ್ಟೇ ಏನು ಪರಿಣಾಮಕಾರಿಯಾಗಿ ಹೇಳಿದ್ದೀನಿ ಇಲ್ವೋ ಗೊತ್ತಾಗತ್ತೆ, ಓದಿಸ್ಕೊಂಡು ಹೋಗ್ತಾ ಇದೆಯಲ್ವ ಅಂತ.
ಓದಿಸ್ಕೊಂಡು ಹೋಗ್ತಾ ಇದೆ ಈ ಕತೆ. ಹ್ಞೂ ಹ್ಞೂ
ಆಮೇಲೆ TV serial ನೋಡ್ತಾ ಇರ್ತೀವಲ್ಲ, TV serial ನೋಡಿದಾಗ ಮೊದಲು ಸೀನಲ್ಲಿ ಏನಾಯಿತು, ಎರಡನೇ ಸೀನಲ್ಲಿ ಏನಾಯಿತು, ಮೂರನೇ ದೃಶ್ಯ ಏನಾಯಿತು ಅಂತ ಅದನ್ನು ಬರೀಬೇಕು ಅಂತೇಳಿ.
Okay okay okay.
ನೋಡೋದಲ್ಲ, writing is important. So if you write around 1,000 words a day, ಅದು ಎಲ್ಲಿಂದಾರು ಬರೀ, ಮೊದಲು ಬರೆಯೋದು ಅಭ್ಯಾಸ ಆಗಿಬಿಡಲಿ, ಆಮೇಲೆ ನಿಮ್ಮ ಶೈಲಿ ಬರುತ್ತೆ. ಆಮೇಲೆ ಒಂದು ಕತೆ ಓದಿದಾಗ ಆ ಕತೆ ಹೇಗೆ ಶುರು ಮಾಡ್ತಾನೆ ಅವನು. ಈಗ ಒಂದು ಕತೆ ಎಲ್ಲಿಂದ ಶುರು ಮಾಡ್ತೀನಿ, ನಾನು ಮನೆಯಿಂದ ಹೊರಟಾಗ ಅಂತ ಒಂದು ಕತೆ ಶುರು ಮಾಡಿದರೆ ಅಲ್ಲಿ ಎರಡು ಘಟನೆಗಳು ಏಕಕಾಲಕ್ಕೆ ಆಗ್ಬಿಡು. ಒಂದು ನಾನು ಅಂತ ಒಬ್ಬ ವ್ಯಕ್ತಿ ಸೃಷ್ಟಿಯಾಗ್ತಾನೆ, ಮತ್ತು ಮನೆಯಿಂದ ಹೊರಟ ಅಂತ ಶುರು ಆಗುತ್ತೆ. ಆನಂತರ ಮುಂದುವರ್ಸ್ಕೊಂಡು ಹೋಗ್ಬೇಕಂತ.
ಮುಂದುವರ್ಸ್ಕೊಂಡು ಹೋಗ್ಬೋದು.
ಸೊ ಇದನ್ನು ಒಂದು ಹೇಗೆ ಒಂದು ಪಾತ್ರವನ್ನು ಸೃಷ್ಟಿ ಮಾಡ್ಬೋದು. ಆಮೇಲೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಆದ ಘಟನೆಗಳೇ ನಮಗೆ ಹೇಳಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದನ್ನು ಹೇಳಿ ಖಾಲಿಯಾಗೋ ಬದಲು ಬರೆದು ಖಾಲಿಯಾಗಿದೆ. ಎಷ್ಟೋ ಜನ ಬಾಯಲ್ಲಿ ಹೇಳಿಬಿಡ್ತಾರೆ.
ಹೌದು ಹೌದು, Correct correct.
ಆ ಬಾಯಲ್ಲಿ ಹೇಳಿದರೆ ಮುಗೀತು, ನಮಗೆ ಹೇಳುವ ಒಂದು ತುಡಿತಾ ಇರುತ್ತಲ್ಲ.
ಹೌದು ಹೌದು.
ಕತೆಗಾರನಿಗೆ ಇರಲೇಬಾರ್ದು ಸರ್ ಅದು.
ಓಕೆ
ಕತೆಗಾರ ಯಾವತ್ತೂ ಅದನ್ನು ಕತೆಗಳನ್ನ ಹೇಳಲೇಬಾರ್ದು.
okay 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 okay.
He should only write.
So ಹಾಗೆ ನಾವು ಕತೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಇಲ್ಲಿ ಸಾಕಷ್ಟು ಕತೆಗಳು ಕೂಡ ಇದೆ. ನನಗೆ ನೆನಪಿರೋದಂದರೆ ಎರಡು ಕತೆಗಳು ನನಗೆ ಯಾಕೆ ನೆನಪಿದೆ ಅಂತ ಗೊತ್ತಿಲ್ಲ. ಎರಡು ಗಂಡ ಹೆಂಡತಿ ಕತೆಗಳೇ. ಅಂದರೆ ಗಂಡ ಹೆಂಡತಿ ಇರ್ತಾರೆ, ಅದು ಬೇರೆ ದೇಶದ ಕತೆ. ಹೆಂಡತಿ ಎಲ್ಲೋ ಹೋಗಿದ್ದಾಳೆ, ಗಂಡ ಒಬ್ಬನೇ ಮನೇಲಿದ್ದಾನೆ. ಆ ಗಂಡನ ಫ್ರೆಂಡ್ಸ್ ಬಂದಿದ್ದಾರೆ. ಫ್ರೆಂಡ್ಸ್ ಬಂದು ಈ ಫ್ರೆಂಡ್ಸ್ ಏನು ಅನ್ಕೋತಾರೆ, ಇವನು ಗಂಡ ಹೆಂಡ್ತಿನ ಕೊಲೆ ಮಾಡಿದಾನೆ ಅಂತೇಳಿ ಅವರು ಒಂದಷ್ಟು ಕತೆಗಳನ್ನ ಹೇಳಕ್ಕೆ ಶುರು ಮಾಡ್ತಾರೆ.
ಹೌದು,
ನೀನು ಒಳ್ಳೇದೇ ಆಯಿತು ಮಾಡಿದ್ದು, ಹಾಗೆ ಹಿಂಗೆ ಅಂತ. ಆ ಕತೆ ಹೆಂಗೆ ಬೆಳ್ಕೊಂಡು ಹೋಗುತ್ತೆ ಅನ್ನೋದೊಂದು. ಎರಡನೇದು, ಇಬ್ಬರು ತುಂಬ ದ್ವೇಷ, ಅಂದರೆ ಪರಸ್ಪರ ದ್ವೇಷವಂತ ಗಂಡ ಹೆಂಡತಿ, ಅವ್ರ ಕತೆ ತುಂಬ ಚೆನ್ನಾಗಿದೆ ಅದು ಕೂಡ. ಅಂದರೆ ತುಂಬ ಸಸ್ಪೆನ್ಸ್ ಇರುವಂಥ ಕತೆಗಳು. ನೀವು ಬರೆಯುವಂಥದ್ದನ್ನು ಇದ್ರಲ್ಲಿ ಬರೆದಿದ್ದೀರಿ ನೀವು, ಬಟ್ ಸ್ಟಿಲ್ ಒಂದು ಕಥೆ ಅಂತ ಹುಟ್ಟೋದು ಯಾವಾಗ ಮತ್ತು ಅದು ಪೂರ್ಣಗೊಳ್ಳೋದು ಯಾವಾಗ, ಯಾವುದಾದ್ರೂ ಒಂದು ಎಕ್ಸಾಂಪಲ್ ತೊಗೊಂಡು ಹೇಳ್ಬೋದಾ ನೀವು ಮಾಡಿರುವಂಥದ್ದೇ? ಫಾರ್ ಎಕ್ಸಾಂಪಲ್ ನೀವು ಬರೆದಿರುವಂಥದ್ದು.
ಓಕೆ. ನಾನು ಸರ್ ಒಂದು ಕತೆನ ಒಂದು ಕತೆ ಇದೆ ನಂದು. ಆ ಕತೆನ 5 ವರ್ಷ ಬರೆದಿದ್ದೀನಿ.
ಓಕೆ
5 ಕತೆಗಳನ್ನ ಪ್ರಿಂಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ಸಿನಿಮಾ ಆಗಿದೆ, ಕಾಡು ಬೆಳದಿಂಗಳು ಅಂತ.
ಓಕೆ ಓಕೆ ಹ್ಞೂ
ಆ ಕಥೆಯ ವಸ್ತು ಏನಂದರೆ, ನಾನು ಮತ್ತು ಲಿಂಗದೇವರು ಸೇರಿ ಮೌನಿ ಅಂತ ಒಂದು ಸಿನಿಮಾ, ಅದಕ್ಕೆ ಅನಂತಮೂರ್ತಿಯವ್ರ ಕತೆ, ಅದಕ್ಕೆ ಚಿತ್ರಕಥೆ ಸಂಭಾಷಣೆ ನಾನು ಮತ್ತು ಉದಯ ಬರೆದ್ವಿ. ಆ ಸಿನಿಮಾ ಶೂಟಿಂಗಿಗೆ ಒಂದು ಜಾಗ ಹುಡ್ಕೊಂಡು ಹೋಗಿದ್ವಿ. ನನ್ನ ಫ್ರೆಂಡ್ ಅವ್ರಿಗೆ ಅವರ ಊರು ಬಸವಾನಿ ಅಂತ ಊರು, ತೀರ್ಥಹಳ್ಳಿ ಹತ್ರ. ಆ ಊರಿಗೆ ಹೋಗಿದ್ವಿ. ಆ ಊರಲ್ಲಿ ನಾವು 14 ದಿನ ಇದ್ವಿ. ಅಲ್ಲಿ 14 ದಿನ ಇದ್ದಾಗ ನಾನು ಗಮನಿಸಿದ್ದೇನೆಂದರೆ, ಆ ಊರಲ್ಲಿ ಮಕ್ಕಳೇ ಇರಲಿಲ್ಲ ಅಂತ, ಅಂದರೆ ತರುಣರೇ ಇಲ್ಲ.
ಓಕೆ.
ಅವರು ಬೇರೆ ಬೇರೆ ಕಾರಣಕ್ಕೆ ಪುಟ್ಟ ಊರುಗಳಿಂದ ಬಿಟ್ಟು ವಲಸೆ ಬಂದಿದ್ದರು. ಅಲ್ಲಿದ್ದವರೆಲ್ಲ ಸುಮಾರು 60-65 ವರ್ಷ ವಯಸ್ಸಿನವರು. ಇಡೀ ಊರು ನಿರ್ಜನವಾದ ವಾಲಿಬಾಲ್ ಅಂಗಳ, ನಿರ್ಜನವಾದ ಶಾಲೆಯ ಬಯಲುಗಳು, ಕಿಲ ಕಿಲ ಆ ಮಕ್ಕಳ ಕಲರವ ಕೇಳಿಸ್ತಾ ಇಲ್ಲ. ಅವರು ದೊಡ್ಡವರು ಹೇಳ್ತಾರೆ, ಅಡುಗೆ ಮಾಡ್ಕೋತಾರೆ ಅವರಿಬ್ಬರಿಗೇನೆ. ಹೀಗಿತ್ತು ಆ ಜಗತ್ತು. ಅದು ನನ್ನ ಭಾಳ ಕಾಡಲಿಕ್ಕೆ ಶುರು ಆಯಿತು, ಇಂಥ ಒಂದು ಜಗತ್ತಿದ್ರೆ ಹೆಂಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ 3 ಕತೆ ಬರೆದೆ ನಾನು.
ಹ್ಞೂ
ಅದು ಅಂದರೆ ಅಲ್ಲಿ ಹೋಗಿ ಅದನ್ನು ನೋಡಿ ಸಿನಿಮಾ ಶೂಟಿಂಗಾಗಿ ಬಂದು ಸುಮಾರು 5-6 ವರ್ಷ ಆದ ನಂತರ ಬರೆದಿದ್ದು ನಾನು.
ಓಕೆ.
ಬಟ್ 5-6 ವರ್ಷ ಊರು ನನ್ನ ಮನಸ್ಸಲ್ಲಿತ್ತು. ಪ್ರತಿ ಕತೆ ಕೂಡ ಹಿಂಗೊಂದು 5-6 ವರ್ಷ ನಮ್ಮ ಮನಸ್ಸಲ್ಲಿರುತ್ತೆ ಅಂತ, ನಾನು ಅದನ್ನು ಬರಿಬೇಕು ಬೇಡವಾ ಅಂತ. ಒಂದು ಚಿಕ್ಕಪ್ಪ ಅಂತ ಒಂದು ಕತೆ ಬರೆದಿದ್ದೆ ಉಪ್ಪಿನಂಗಡಿ ಬಗ್ಗೆ, ನಮ್ಮೂರ ಬಗ್ಗೆ. ಆ ಊರಿಗೊಬ್ಬ ವ್ಯಕ್ತಿ ಬಂದು, ಅಪರಿಚಿತ ಹೊರಗಡೆಯಿಂದ ಬಂದು ಬಹಳ ಒಂದು ಪ್ರಭಾವಶಾಲಿಯಾಗಿ ಬೆಳೆದು ಅವನು ಒಂದು ಧರ್ಮವನ್ನು, ಒಂದು ಧಾರ್ಮಿಕ ನಂಬಿಕೆಯನ್ನು, ಪಂಥವನ್ನು ಪ್ರತಿನಿಧಿಸಿ ಅದರ ಪರವಾಗಿ ನಿಂತು ಹೋರಾಟ ಮಾಡಿ ಜನರನ್ನು ಇಬ್ಬಾಗವಾಗಿ ಒಡೆದು ಕೊನೆಯಲ್ಲಿ ಅವನಿಗೊಂದು ಪಶ್ಚಾತ್ತಾಪ ಆಗಿ ಬದಲಾಗ್ತಾನೆ ಅದು. ಸೊ ನಮ್ಮೂರು ಹಾಗೆ ಇತ್ತು ಆ ಕಾಲದಲ್ಲಿ. ಅಲ್ಲೊಂದು ಗಲಭೆಗಳಾಗ್ತಾಯಿದ್ವು, ಹೋರಾಟ ಆಗ್ತಾಯಿತ್ತು. ಆ ಹೋರಾಟಕ್ಕೆ ಒಂದು ಈ ವ್ಯಕ್ತಿಯನ್ನು ನಾನು ಸೃಷ್ಟಿ ಮಾಡಿದೆ ಅಂತ, ಏನು ಕಾರಣ ಅಂತೇಳಿ.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಹೀಗೆ ಒಂದು ಮನುಷ್ಯನಿಗೆ ಪವರ್ ಬಂದಾಗ ಅವನು ಹಿಂಗೆ ಹೊಡಿತಾ ಹೋಗ್ತಾನೆ, ಕಟ್ಬೋದಿತ್ತು ಅವನು, ಹಿಂಗೆ ಹೊಡಿತಾ ಹೋಗ್ತಾನೆ. ಈ ಥರದ್ದು ಒಂದು ಕತೆ ಇರ್ಬೋದು. ಅಥವಾ ನನ್ನ ಗೆಳೆಯ ಒಬ್ಬ ಇದ್ದ, ನನ್ನ ಮೊದಲ ಕಾದಂಬರಿ ನದಿಯ ನೆನಪಿನ ಹಂಗು ಅಂತ. ನನ್ನ ಗೆಳೆಯ ಇದ್ದ ಒಬ್ಬ, ಪುತ್ತೋಳಿ ಅಂತ ಕರಿತಾ ಇದ್ವಿ. ಅವನು ಕೊಲೆ ಆಗ್ತಾನೆ ಒಂದು. ಆ ಕೊಲೆಯ ಹಿಂದೆ ನಮ್ಮ ಗಾಂಪಾ ಗೆಳೆಯರು ಅಂತ, ಗಾಂಧಿ ಪಾರ್ಕ್ ಗೆಳೆಯರು ಅಂತ ಒಂದು ತಂಡ, ಅದರ ಯಾರು ಮಾಡಿದ್ದು, ಹಿಂಗೆ ಒಂದಷ್ಟು ಹುಡುಕಾಟದಲ್ಲಿ ತೊಡಗುತ್ತೆ. ಅದನ್ನು ಒಂದು ಕತೆ ಮಾಡಿದೆ ನಾನು. ಅದು ನದಿಯ ನೆನಪಿನ ಹಂಗು ಅಂತ ಸುಮಾರು 300 ಪುಟದ ಕಾದಂಬರಿ. ಸೊ ಹೀಗೆ ಒಂದು ಕತೆ ಹಿಂದೆ ಒಂದು ನಿಜವಾದ ಕತೆ ಇರುತ್ತೆ, ನಿಜವಾದ ಘಟನೆ ಇರುತ್ತೆ.
ಕರೆಕ್ಟ್.
ನನ್ನ ಮೊದಲ ಕತೆ ಬರೆದಿದ್ದ ಮೊದಲನೇ ಕತೆ ಹೆಸರು ಕೆಸರು ಅಂತ. ಆ ಕತೆ ಬರೆದಿದ್ದು ನಮ್ಮ ಅಜ್ಜಿ ತೀರಿಕೊಂಡ ಸಂದರ್ಭದಲ್ಲಿ. ಅಂದರೆ ಒಂದು ಜೀವನದ ಬಹಳ ನೋವಿನ ಘಟನೆಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕಂತ ಗೊತ್ತಿರಲ್ಲ. ಹತ್ತಿರ ವಾಸಿ ಆಗುತ್ತಾ ಇಲ್ಲ, ಅಥವಾ ಯಾರಿಗಾರು ಹೇಳ್ಕೊಂಡ್ರೆ ಆಗುತ್ತಾ ಇಲ್ಲ, ಅಥವಾ ಒಂದು ಕಥೆಯಾಗಿ ಬಂದಾಗ ಹೋಗುತ್ತಾ, ಅದರಿಂದ ಮುಕ್ತರಾಗ್ತೀವ ನಾವು, ಒಂದು ಬಿಡುಗಡೆ ಸಿಗುತ್ತಾ, ಇದಕ್ಕೋಸ್ಕರ ಬರಿತಾ ಇರ್ತೀವಿ. ಹಾಗಾಗಿ ಪ್ರತಿ ಕತೆ ಕೂಡ ಎಲ್ಲೋ ನಮ್ಮ ಜೀವನದಲ್ಲೇ ಆದ ಒಂದು ಘಟನೆಯನ್ನು ಆಧರಿಸಿರುತ್ತೆ ಅಂತ. ಅಂದರೆ ಎಕ್ಸಾಕ್ಟ್ಲಿ ಅದೇ ಘಟನೆ ಅಲ್ಲ.
ಕರೆಕ್ಟ್.
ಕೆಸರು ಕತೆಗೂ ಅಜ್ಜಿಗೂ ಸಂಬಂಧ ಏನಿಲ್ಲ, ಅಲ್ಲಿ ಅಜ್ಜಿನೇ ಬರಲ್ಲ, ಬಟ್ ಆ ಕಥೆಯಲ್ಲಿ ಒಂದು ಸಾವು ಬರುತ್ತೆ.
ಅಥವಾ ಇತ್ತೀಚೆಗೆ ಬರೆದ ಹಸ್ತಿನಾವತಿ ಕಥೆಯ ಆರಂಭದ ಒಂದು ಸಂಗತಿ ನಾನು ಗುರುವಾನಿಕೆರಲ್ಲಿದ್ದಾಗ ಸಂಭವಿಸಿದ್ದು. ಅಲ್ಲಿ ನಮ್ಮ ಮನೆಯ ಮುಂದೆ ಯಾರೊಬ್ಬರು ಕುಡಿದು ಬಂದು ಒಂದು ಕಂಪೌಂಡಲ್ಲಿ ಕೂತು ಬಿದ್ದು ಸತ್ತೋಗ್ಬಿಡ್ತಾರೆ.
ಓಕೆ ಓಕೆ
ಅದು ಒಂದು ಘಟನೆ, ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಬಟ್ ಅಲ್ಲಿಂದ ಹುಟ್ಟಿದ್ದು ಅಂತದ್ದು.
ಹ್ಞೂ ಹ್ಞೂ
ಸೊ ಅದು ಹೇಗಾಗುತ್ತೆ ಹೇಳೋಕ್ಕಾಗಲ್ಲ, ಯಾವ ಬೀಜ ಯಾವ ಮರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿರಲ್ಲ ನಮಗೆ,
ಓಕೆ, ಯಾವ ಮರ ಆಗೈತೆ ಅಂತ ಹೇಳೋಕ್ಕಾಗಲ್ಲ. ಓಕೆ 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 ಸೊ ಎಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ಅಲ್ವಾ? ಸೊ ನೋಡಿ, ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರೆ. ಯಾಕಂದರೆ ಆ ಬೀಜ ನಾವು ನೋಡಿದರೆ ಇದ್ರ ಬೀಜ ಅಂದ್ರೆ ಅದು ಅದರದೇ ಮರ ಆಗಬೇಕು, ಬಟ್ ಕಥೆ ಆಗಲ್ಲ.
ಆಗಲ್ಲ.
ಚಿಕ್ಕ ಬೀಜನೋ ದೊಡ್ಡ ಬೀಜನೋ, ಅಥವಾ ಕೆಲವೊಂದು ಬೀಜಗಳು ಹಾಗೆ ಕರಟು ಹೋಗ್ಬೋದು, ಕೆಲವೊಂದು ಚಿಕ್ಕ ಬೀಜಗಳು ದೊಡ್ಡ ಮರ ಆಗ್ಬೋದು. ಸೊ ಹಾಗೆ.